ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ಇವತ್ತು ನಾನು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅನ್ನೋದಕ್ಕೆ ಇವತ್ತಾದಂಥ ಒಂದು ಇನ್ಸಿಡೆಂಟೇ ಸಾಕ್ಷಿ ಅಂತ ಹೇಳ್ಬೋದು. ಇದು ರೀಸೆಂಟಾಗಿ ಅವನಿಗೆ ಸೆವೆನ್ ಮಂತ್ ಕಂಪ್ಲೀಟ್ ಆಯಿತು. ಇವತ್ತಾಗಲೇ ಬಾಗಲ್ ದಾಟಿದ್ದಾನೆ. ನಮ್ಮ ಕಡೆ ಬಾಗಲ್ ದಾಟಿದ್ರೆ ಸೋದ್ರ ಮಾವನ ತೊಡೆ ಮೇಲೆ ಕೂರಿಸಿ ಪೂಜೆ ಮಾಡ್ತೀವಿ. ಇನ್ನು ನಮ್ಮ ಅತ್ತೆ ಕಡೆ ಎಲ್ಲ ಕರ್ಗಡ್ಬು ಎಲ್ಲ ಮಾಡಿ ಕಾಯಿನ್ನು ಚಾಕ್ಲೇಟ್ಸ್ ಎಲ್ಲ ಹಾಕಿ ತಲೆ ಮೇಲೆಲ್ಲ ಹಾಕ್ತಾರಂತೆ. ಅದೆಲ್ಲ ನನ್ಗೆ ಗೊತ್ತಿಲ್ಲ. ಅಲ್ಲಿದ್ದಿದ್ರೆ ಮೇ ಬಿ ಮಾಡ್ತಿದ್ನೇನೋ. ನಾನು ಇಲ್ಲಿರೋದ್ರಿಂದ ಇಲ್ಲೇನು ಪೂಜೆ ಮಾಡ್ತೀವೋ ಸಿಂಪಲ್ ಆಗಿ ಅದನ್ನಷ್ಟೇ ಮಾಡ್ತಾ ಇದ್ದೀನಿ. ಲಾಸ್ಟು ಐರಂಗ್ ಮಾಡಿದ ನೆನಪು, ಬಟ್ ಮರ್ತೋಗ್ಬಿಟ್ಟಿದ್ದೀನಿ. ಯಾಕಂದ್ರೆ ಟೂ ಇಯರ್ಸ್ ಬ್ಯಾಕ್ ಮಾಡಿದ್ದು. ಅವಾಗ ನಾನು ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ಲಿಲ್ಲ. ನನ್ನ ತಮ್ಮ ಕೋರ್ಟಿಗೆ ಹೋಗಿದ್ದ ಅಂದ್ಬಿಟ್ಟು ಮನುನ ಕರೆಸಿ ಪೂಜೆ ಮಾಡಿಸಿದ್ವಿ. ನಾನೀಗ ಹಿರಿಯೂರಲ್ಲಿ ಇರೋದ್ರಿಂದ ನಮ್ಮ ಆಂಟಿ ಮಗನೇ ಮಾವ ಆಗ್ಬೇಕಲ್ಲ, ಸೊ ಅವನ ಕೈಯಲ್ಲಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಆದ್ರೆ ನೋಡಿ ಈ ರೋಡಲ್ಲಿ ಫುಲ್ ಎಷ್ಟು ವೆಹಿಕಲ್ಸ್ಗಳು ಓಡಾಡ್ತಿರ್ತವೆ ಅಂತಂದ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೇ ಇರ್ತವೆ. ಅದಕ್ಕೆ ನನ್ಗೆ ಐರನ್ ಆಚೆ ಕಡೆ ಬಿಡಕ್ ಭಯ. ಗೇಟು ಇಲ್ಲ, ಯಾಕಂದ್ರೆ ಮನೆ ಕಟ್ಸ್ತಾ ಇರೋದ್ರಿಂದ ಗೇಟ್ ಎಲ್ಲ ತೆಗ್ಸಿಟ್ಬಿಟ್ಟಿದ್ದಾರೆ. ಓಡ್ತಾ ಇರ್ತಾಳೆ ರೋಡಿಗೆ. ಅವಳನ್ನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ ಇಲ್ಲಿಗೆ ಬಂದಾಗಿಂದ. ಮತ್ತೆ ಇಲ್ಲಿ ಮನೆ ಕ್ಲೀನ್ ಮಾಡ್ತಿರೋದಕ್ಕೆ ಮಣ್ಣೆಲ್ಲ ಹಾಕೊಂಡಿದಾರಲ್ಲ, ಬಂದು ಈ ಮಣ್ಣಲ್ಲಿ ಆಟ ಆಡ್ಕೊಂಡು ಕುತ್ಕೊಂತಾಳೆ. ಇಲ್ಲ ಅಂತಂದ್ರೆ ಮೇಲೆ ಹತ್ತಕ್ಕೆ ಹೋಗ್ತಾಳೆ. ಯಾವಾಗ್ಲೂ ಡೋರ್ ಕ್ಲೋಸಲ್ಲೇ ಇಟ್ಕೊಂಡಿರ್ಬೇಕು ಇಲ್ಲಿಗೆ ಬಂದಾಗಿಂದನೂ. ಅಲ್ಲಾಂದ್ರೆ ಮನೆಯಲ್ಲಿ ಗೇಟ್ ಹಾಕೊಂಡು ಇದ್ಬಿಡ್ತಾ ಇದ್ವಿ ಒಳಗಡೆ. ಇಲ್ಲಿ ಬಂದಾಗಿಂದನೂ ಅವಳಿಗೆ ಫುಲ್ಲು ಕಾಟ ಜಾಸ್ತಿ ಆಗೋಗ್ಬಿಟ್ಟಿದೆ. ಲಿಪ್ಸ್ಟಿಕ್ ತಗೊಂಡು ಹಚ್ಕೊಳಕ್ ಹೋಗಿ ಫುಲ್ಲು ತುಟಿಗೆಲ್ಲ ಹಚ್ಕೊಂಡಿದ್ದಾಳೆ. ಇಲ್ಲಿ ನೋಡಿ ಗೋಡೆ ಕತೆ ಏನಾಗಿದೆ ಅಂತ, ಫುಲ್ ಗೋಡೆಗೆಲ್ಲ ಬಳ್ದಾಕಿದ್ದಾಳೆ. ಇಲ್ಲಿಗೆ ಬಂದಾದ್ಮೇಲಂತೂ ಯಾಕಿಷ್ಟು ತೀಟೆ ಆಗಿದ್ದಾಳೋ ಗೊತ್ತಿಲ್ಲ, ಫುಲ್ ಅತಿಯಾಗಿ ಹೋಗ್ಬಿಟ್ಟೈತಿ ಇವಳ್ದು ತೀಟೆ. ಇರೋ ಲಿಪ್ಸ್ಟಿಕ್ ಹಚ್ಕೊಂಡಿದ್ದೆ.
ನಾನು ಈಗಿಂದ ತಾನೇ ಮುಖ ತೊಳ್ಕೊಂಡಿದ್ದು, ಗೋಡೆಗಳು ಅಂಟಿದ್ದು, ಕಾಲಿಗನ್ಕಂಡೆ ನಾನು ಕೂದಲು.
ಮುಖ ತೊಳ್ಕೊಂಡ್ರೆ ಲಿಪ್ಸ್ಟಿಕ್ ಹಚ್ಕೋಬೇಕಾ?
ಹ್ಮ್
ಯಾರು ಹೇಳಿದಂಗಂತ?
ನಾ ಮಾಮ.
ಯಶುಮಾಮ ಹೇಳದ್ನಾ? ಯಾಕ ಇರ ಚೇರ್ ಒಳಗಡೆ ಹೋಗಿದ್ಯಾ?
ನಾನು ಸಿಂಹ ಬರ್ತಾರಂತ ಹೋಗ್ತಿದ್ದೀನಿ.
ಸಿಂಹ ಬರ್ತವೆ ಅಂತ ಚೇರ್ ಒಳಗಡೆ ಹೋಗ್ತಿದ್ಯಾ?
ಹ್ಞೂ.
ಆಚೆ ಬಾ.
ಇಲ್ಲ, ನಾನು ಆಚೆ ಬರಲ್ಲ, ಸಿಂಹಗಳು ಬಿಡ್ತವೆ.
ಇಲ್ಲಿ ಯಾವ ಸಿಂಹನು ಬರಲ್ಲ, ಆಚೆ ಬಾ.
ಏಯ್, ಆಚೆ ಬರಂಗಾಗ್ಲಿಲ್ಲ, ಬೀಗ ಕೊಡಲ್ಲ.
ಬೀಗ ಹಾಕೋರ? ಯಾರು ಹಾಕೋರ್ ಬೀಗ? ಮತ್ತೆ ಎಲ್ಲ ಮುಖ ನೀಟಾಗಿ ತೊಳ್ದು ಚೇಂಜ್ ಮಾಡಿ ಡ್ರೆಸ್ ಎಲ್ಲ ರೆಡಿ ಮಾಡಿದ್ದೀನಿ. ಲಿಪ್ಸ್ಟಿಕ್ ಬೇಕಾ ಇರಾ? ಬೇಕಾ? ಮತ್ತೆ ಬೇಕಾ? ಹಚ್ಕೊಂತೀಯ ಇನ್ನೊಂದ್ಸಲ? ಇನ್ನು ಇವನಂತೂ ಇಲ್ಲಿಗೆ ಬಂದಾಗಿಂದನೂ ಆಲ್ರೆಡಿ ಮನೆ ತುಂಬ ಓಡಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಒಂದು ಕ್ಷಣನೂ ಇದ್ದಿದ್ದತ್ರ ಇರಲ್ಲ. ಯಾರಾದರೂ ಅಡುಗೆ ಮನೆಗೆ ಹೋದರೆ ಸಾಕು, ಅವ್ರ ಹಿಂದೆನೇ ಅಡುಗೆ ಮನೆಗೆ ಹೋಗೋದಕ್ಕೆ ಹೋಗ್ಬಿಡ್ತಾನೆ. ಅಲ್ಲೋಗಿ ಇರೋ ಬರೋ ತರಕಾರಿ ಬುಟ್ಟಿ ಎಲ್ಲ ಎಳ್ಕೊಂಡು ಕುತ್ಕೊತಾನೆ. ಇಲ್ಲಾಂದರೆ ಈ ವಾಷಿಂಗ್ ಮಿಷಿನ್ ಹತ್ರ ಸ್ಟಾಪ್ ಆಗಿಬಿಡ್ತಾನೆ ಬಂದು.
ಅಂಗನವಾಡಿಯಲ್ಲಿ ಏನೇನು ಹೇಳ್ಕೊಟ್ಟಿದಾರೆಲ್ಲ ನೆನಪಿದ್ಯಾ ನಿಂಗೆ? ಕೇಳಲ್ಲ ಇವಾಗ. ನಮ್ ದೇಶ ಯಾವುದು?
ಭಾರತ.
ನಮ್ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟವ್ರು ಯಾರು?
ಗಾಂಧೀಜಿ.
ಓಕೆ. ನಮ್ ತಾಲೂಕ್ ಯಾವುದು?
ಉತ್ತರದಲ್ಲಿ.
ನಮ್ ರಾಜ್ಯ ಯಾವುದು?
ಕರ್ನಾಟಕ.
ನಮ್ ಜಿಲ್ಲೆ ಯಾವುದು?
ತುಮಕೂರು.
Very good. ನಮ್ಮ ದೇಶದ ರಾಷ್ಟ್ರ ಪ್ರಾಣಿ ಯಾವುದು?
ಬೂದಿ.
ರಾಷ್ಟ್ರ ಪಕ್ಷಿ ಯಾವುದು?
ರವಿ.
ರಾಷ್ಟ್ರೀಯ ಹಣ್ಣು ಯಾವುದು?
ಮಾವಿನ ಹಣ್ಣು.
ಮರ ಯಾವುದು?
ಆಲದ ಮರ.
ಓಕೆ. ರಾಷ್ಟ್ರೀಯದ ಹೂವು ಯಾವುದು?
ಕಮಲದ ಹೂವ.
Very good. Already ಸಂಜೆ ಆಗಿತ್ತು ಅಂತ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅರ್ಶಿನ ಕುಂಕುಮ ಆರತಿ, ಅದರೊಳಗಡೆ ದೀಪವನ್ನು ಇಟ್ಟು ಆರತಿ ಮಾಡೋದಕ್ಕೆ ಅಂತ. ಇನ್ನು ಬಂದಿರೋರಿಗೆ ಕೊಡೋದಕ್ಕೆ ಅಂದ್ಬಿಟ್ಟು ನಾನು ಒಂದು ಪ್ಯಾಕೆಟ್ ಮೈಸೂರು ಪಾಕು ಮತ್ತು ಒಂದು ಪ್ಯಾಕೆಟು ನಂದಿನಿ ಪೇಡವನ್ನು ತಂದಿಟ್ಕೊಂಡಿದ್ದೆ. ಬಾಗಿಲನ್ನ ತೊಳೆದು ಹೊಸಲಿಗೆ ಪೂಜೆ ಮಾಡಿ ಸೋದರ ಮಾವನ ತೊಡೆ ಮೇಲೆ ಇವನನ್ನು ಕುಂಡ್ರಿಸಿ ಎಲ್ಲರೂ ಆರತಿ ಮಾಡಿ ಪೂಜೆ ಮಾಡುವಂಥದ್ದು ಪದ್ಧತಿ. ಅದಕ್ಕೋಸ್ಕರ ನಮ್ಮ ಆಂಟಿ ಇವಾಗ ಬಾಗಿಲನ್ನೆಲ್ಲ ತೊಳ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಅವರಿಬ್ಬರನ್ನ ಕೂರಿಸಿ ಒಬ್ರಾದ್ಮೇಲೆ ಒಬ್ರು ಆರತಿ ಮಾಡ್ತಾ ಇದ್ರು. ಐದು ಜನ ಒಟ್ಟಿಗೆ ಮುತ್ತೈದೆಯರು ಆರತಿ ಮಾಡಿದ್ರು. ಹಾಗೆ ಐರಾ, ನಮ್ಮ ಅಂಕಲ್ಲು ಎಲ್ಲರೂ ಕೂಡ ಆರತಿ ಮಾಡಿ ತುಂಬಾನೇ ಶಾಸ್ತ್ರೋಕ್ತವಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ.
ಇನ್ನು ಮುತ್ತೈದೆಯವ್ರಿಗೆ ಕೊಡೋದಕ್ಕೆ ಅಂತ ತಂದಿದ್ದಂಥ ಸ್ವೀಟನ್ನು ಕೊಟ್ಟೆ. ಸ್ವೀಟ್ ತಿನ್ಕೊಂಡು ಸ್ವಲ್ಪ ಜನ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಹೋದರು. ಬಾಗಿಲು ದಾಟ್ತಾನೇನೋ ವಿಡಿಯೋ ಮಾಡೋವಾಗ ಅಂತ ನಾನು ತುಂಬ ಸಲ ಟ್ರೈ ಮಾಡಿದೆ. ಬಟ್ ಅದು ಸ್ಟೆಪ್ಸ್ ಇರೋದ್ರಿಂದ ಅವನು ಕೈ ಇಡೋದಕ್ಕೇ ಹೆದರ್ಕೊಳ್ತಾ ಇದ್ದ. ಬಾಗಿಲು ಬೇರೆ ಸ್ವಲ್ಪ ಹೈಟಲ್ಲಿತ್ತು. ಸೊ ದಾಟಿದ್ರೆ ದಾಟ್ಲಿ, ಫೋರ್ಸ್ ಮಾಡೋದು ಬೇಡ, ಒಂದ್ಸತಿ ಆಲ್ರೆಡಿ ದಾಟಿದಾನಲ್ವಾ ಅಂತ ಅಂದ್ಕೊಂಡು ಕಾಯ್ತಾ ಇದ್ವಿ. ಬಟ್ ತುಂಬ ಸಲ ಟ್ರೈ ಮಾಡಿದ್ರು ಅವನಿಗೆ ಮಂಡಿ ನೋವು ಬಂದ್ಬಿಡ್ತು. ಜೊತೆಗೆ ಅವನು ಹೆದರ್ಕೊಳ್ತಾ ಇದ್ದ. ಫೈನಲಿ ಒಂದ್ಸತಿ ಆಚೆ ಬಂದ ಅಷ್ಟೇ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಒಳಗಡೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ take care, thank you so much.